Hari Om. Hi friends, Veeru computer ಕ್ಲಾಸ್ಗೆ ಸ್ವಾಗತ. ಹೇಗಿದ್ದೀರಿ? ನಾವು ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ಎಲ್ಲರಿಗೂ ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ವರ್ಷದ ಕೊನೆಯ ಹಂತದಲ್ಲಿ ಬರುವಂಥ ಹಬ್ಬ ಹೋಳಿ ಹಬ್ಬ. ಕಾಮದಹನ ಮಾಡ್ತಾರೆ ಈ ಒಂದು ಹಬ್ಬದೊಳಗೆ. ಮನುಷ್ಯನಲ್ಲಿರ್ತಕ್ಕಂಥ ದ್ವೇಷ, ಅಸೂಯೆ, ಕೆಟ್ಟ ಭಾವನೆಗಳು ಏನಾದರೂ ಇದ್ದರೆ ಅದನ್ನು ಈ ಒಂದು ವರ್ಷದ ಕೊನೆಯ ಹಬ್ಬ ಬರುತ್ತಲ್ಲ, ಇದ್ರೊಳಗೆ ಏನು ಮಾಡಕ್ಕೆ ಸುಟ್ಟು ಹಾಕೋತ್ನಾಗ ನಮ್ಮ ಮನಸ್ಸಲ್ಲಿರ್ತಕ್ಕಂಥ ಆ ಭಾವನೆಗಳನ್ನು ಸುಟ್ಟು ಹಾಕಬೇಕು ಅಂತ ಅರ್ಥ. ಸುಟ್ಟಾಕಿ ಆ ಒಂದು ಬಣ್ಣಗಳದ್ದು ಅಂದರೆ ನಾವೇನು ಬಣ್ಣ ಆಡ್ತೀವಲ್ಲ ಆ ಬಣ್ಣಗಳಲ್ಲಿ ಒಂದು ಹೊಸ ಚೇತನನ ಕಾಣ್ಕೋಬೇಕು ಮತ್ತು ಹೊಸ ವರ್ಷನ ಸ್ವಾಗತಿಸಬೇಕು ಅಂತ ಇದು ಒಂದು ತಾತ್ಪರ್ಯ ಆಗೈತೆ ಅಂತ ಹೇಳ್ತೀನಿ. ಇನ್ನೂ ನಾ ಭಾಳ ಇದು ಸ್ವಲ್ಪ ಹೇಳೀನಿ, ಇದ್ರದ್ದು ಇನ್ನೂ ತಾತ್ಪರ್ಯ ಭಾಳ ಐತಿ ಅಂತ ಹೇಳ್ತೀನಿ. ನಂಗೆ ತಿಳಿದಷ್ಟು ನಾ ಹೇಳೀನಿ. ಓಕೆ, ಲೆಕ್ಕಕ್ಕೆ ಬರೋಣ ಹಂಗಾರೆ. ಓಕೆ, ನೆಕ್ಸ್ಟ್ ಲೆಕ್ಕ ಬಂದು ನಿನ್ನೆ ಒಂದು ಲೆಕ್ಕ ಹಾಕ್ಸಿವಿ. ಓಕೆ, ಯಾವ ಲೆಕ್ಕ ಹಾಕ್ಸಿವಿ ಅಂದರೆ ಜಸ್ಟ್ ಕಂಪ್ನಿನ ತೊಗೊಂಬಿಡೋಣ. ಹೋಳಿ ಹಬ್ಬದ ಹೇಳಿರೋದಕ್ಕೆ ಕಂಪ್ನಿನ ತೊಗೊಳ್ಳೋದಿಲ್ಲ ಇಲ್ಲಿ. ಒಬ್ಬರ ಊರಾಗ ಒಂದೊಂದು ಥರ. ಇವತ್ತು ನೋಡಿರಿ, ನಮ್ಮ ಊರೊಳಗೆ ಇವತ್ತು ಹೋಳಿ ಹುಣ್ಣಿಮೆ ಅಂತ ಆಚರಣೆ ಮಾಡ್ತಾರೆ. ನಾಳೆ ಅದು ಅಂದ್ರೆ ಇವತ್ತು ಮನೆ ಮುಂದೆ ಕಮಣನ ಸುಟ್ಬಿಡ್ತಾರೆ. ನಾಳೆ ಓಣಿ ಕಮನ ಅಂತಂದು ಎಲ್ಲರೂ ಕೂಡ ಅಲ್ಲೇ ಒಂದು ಕಾಮದಹನನ ಮಾಡ್ತಾರೆ. ಇನ್ನು ತರ್ಡ್ ಸ್ಟೇ ತರ್ಡ್ ದಿವಸ ಅಂದರೆ ಮೂರನೇ ದಿವಸ ಬಣ್ಣವನ್ನು ಓಕಳಿ ಆಡ್ತಾರೆ. ಬಣ್ಣಗಳನ್ನೆಲ್ಲ ತೊಗೊಂಡು ಅಂದರೆ ಒಬ್ಬೊವ್ರ ಕಡೆ ಒಂದೊಂದು ಕಡೆ ಇರ್ತೆ. ಹ್ಞೂ ಅವ್ರವ್ರ ಒಂದು ಊರಲ್ಲಿ ಹೆಂಗಿರುತ್ತೆ ಆ ಸಂಪ್ರದಾಯ ಪ್ರಕಾರ ಮಾಡ್ತಾರೆ. ಜಸ್ಟ್ ನಾವು ಈಗ ಲೆಕ್ಕಕ್ಕೆ ಬಂದುಬಿಡೋಣ ಅಂತಕ Veeru M G S T. Okay, V ಅಂತ ಹೊಡಿತೀನಿ. ಪೇಜ್ ಹೊಡೆದಾಗ ಈ ಲೆಕ್ಕವನ್ನು ಮಾಡೀವಿ. Okay okay next logic company ನೋಡಿರಿ. ಪಿ ವಿ ಸಿ ಪೈಪ್ ಅದಾವು ಇಷ್ಟು ತೊಗೊಂಡಿವಿ. ಮೇಲೆ ಅದು ಇದು ಆಪ್ಷನ್ನ ಆ್ಯಕ್ಚುಲ್ ಬಿಲ್ಡ್ ಕ್ವಾಂಟಿಟಿ ಮತ್ತು ಇವೆಲ್ಲ ಬರ್ತಾವು. Alt C logic company L O G I logic company sundry debtors sale ಮಾಡೋ ಡೆಟರ್ಸ್ ಟಿನ್ ನಂಬರ್ ಹಾಕ್ಕೊಂಬಿಡ್ರಿ. ಜಿ ಎಸ್ ಟಿ ಇಪ್ಪತ್ತೊಂಬತ್ತು. ಕರ್ನಾಟಕ ನಂಬರ್ ಯಾವ ಟಿನ್ ನಂಬರ್ ಯಾವತ್ತೂ ಚೇಂಜ್ ಆಗೋದಿಲ್ಲ, ಇಷ್ಟೇ ಇರ್ತೈತಿ. ಓಕೆ, ಹಂಗೆ ಎಂಟ್ರ್ ಎಂಟ್ರ್ ಬರ್ರಿ, ಎಂಟ್ರ್ ಫಾಸ್ಟ್ ಎಂಟ್ರ್ ಬರ್ರಿ. ಓಕೆ, ಏನು ಬೇಕು? ಪಿ ವಿ ಸಿ ಪೈಪ್ ಅಂತೈತಿ. ಟೋಟಲ್ ಬರೋದು ಹನ್ನೆರಡು, ಬಿಲ್ ಆಗೋದು ಹತ್ತಕ್ಕೆ, ಆಮೇಲೆ ಫೈವ್ ಫಿಫ್ಟಿ ಅಂತ ಬರ್ತೈತಿ. ಓಕೆ, ಎಂಟರ್. ಅದೇ ಥರನಾಗಿ C P V C pipe ಅಂತ ಹೋಗ್ಬೇಕು. ಟೋಟಲ್ ಬರೋದು ಹನ್ನೆರಡು, ಬಿಲ್ ಆಗೋದು ಹತ್ತಕ್ಕೆ, ಆರುನೂರ ಐವತ್ತು. Enter. Electric heater Finolex pipe Finolex pipe ಎಷ್ಟು ತೊಗೊಳ್ತೀವಿ? ಹನ್ನೊಂದು. ಬಿಲ್ ಆಗೋದು ಹತ್ತಕ್ಕೆ. ಓಕೆ, ಎಂಟರ್, ಎಂಟರ್, ಎಂಟರ್. ಒಂದು ಸ್ಟೆಪ್ ಕೆಳಗೆ ಬಂದು C G S T enter, S G S T ಅಂತ ಮೆನ್ಷನ್ ಮಾಡಿರಿ. ಜಿ ಎಸ್ ಟಿ ಒಳಗೆ ಏನಾರ ಕನ್ಫ್ಯೂಷನ್ ಇದ್ರೆ ಕ್ಲಿಯರ್ ಮಾಡ್ಕೊರಿ, ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ, ನಾವು ಕ್ಲಿಯರ್ ಮಾಡ್ತೀವಿ ಅಂತ. ನಮ್ದಂತರೂ ಹೇಳೋದನ್ನು ಹೇಳಿವಿ, ಈಗ ಲೆಕ್ಕಗಳನ್ನಂತರೂ ಹೇಳ್ಕೊತನ ಮಾಡತ್ತೀವಿ. ಓಕೆ ಓಕೆ ಒಂದೇ ಲೆಕ್ಕ ಮಾತ್ರ ಹೇಳ್ಕೊಡತ್ತೀವಿ. ಎಲ್ಲರೂ ಹೋಳಿ ಹಬ್ಬನ ಚೆನ್ನಾಗಿ ಆಚರಣೆ ಮಾಡಿರಿ ಅಂತ ಕೇಳತ್ತೀನಿ. ಓಕಳಿನೂ ಆಡ್ರಿ. ಹ್ಞೂ ಓಕೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಬೆಲ್ ಐಕಾನ್ ಪ್ರೆಸ್ ಮಾಡಿರಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಕೇಳತ್ತೀನಿ. ಹರಿ ಓಂ. ಮತ್ತೊಮ್ಮೆ ಎಲ್ಲರಿಗೂ happy Holi. Okay, next Hari Om Shri Vasudeva. Thanks for watching. Thank you so much. Miss you all.